ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗನಗೌಡ ಎಂ ಎ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ, ಬೆಂಗಳೂರು. ಆತ್ಮೀಯ ಎಲ್ಲ ನೌಕರ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಿನ್ನೆ ನಡೆದಂತಹ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ನಲ್ಲಿ ಒಂದು ನಿರ್ಧಾರವನ್ನು ಪ್ರಕಟ ಮಾಡಿದ್ದಾರೆ. ಎನ್ ಪಿ ಎಸ್ ನೌಕರರಿಗೆ ವಿಶೇಷವಾಗಿ ಎನ್ ಪಿ ಎಸ್ಸು ಅಲ್ಲದೆ ಒ ಪಿ ಎಸ್ ಅಲ್ಲದೆ ಹೊಸದಾಗಿ Unified Pension Scheme U P S ಅನ್ನು ಜಾರಿಗೆ ತಂದಿರತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತಿನ ದಿನಪತ್ರಿಕೆಯಲ್ಲಿ ನೋಡಿದ ಹಾಗೆ, ಅದರಲ್ಲಿ ಹೇಳುವ ಹಾಗೆ, ಇಪ್ಪತ್ತೈದು ವರ್ಷ ಸೇವೆ ಪೂರ್ಣಗೊಂಡಿರ್ತಕ್ಕಂಥವ್ರಿಗೆ ಕೊನೆಯ ವೇತನದ ಅರ್ಧದಷ್ಟು ಪಿಂಚಣಿ ಕೊಡುವಂಥದ್ದು, ಹತ್ತು ವರ್ಷದ ಕನಿಷ್ಠ ಸೇವೆಗೆ ಹತ್ತು ಸಾವಿರ ಪಿಂಚಣಿ ಕೊಡುವಂಥದ್ದು, ಇವೆಲ್ಲ ಸ್ಕೀಮ್ಗಳನ್ನು ಕೂಡ ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ಪ್ರಬಲವಾಗಿ ವಿರೋಧವನ್ನು ಮಾಡುತ್ತದೆ. ಕಾರಣ, ನಮ್ಮ ಸುಮಾರು ಹತ್ತು ವರ್ಷಗಳ ಹೋರಾಟ ಪಿಂಚಣಿಯನ್ನು ಪಡೆಯುವಂಥದ್ದು, old pension scheme O P S ಏನಿದೆ, ಹಳೆಯ ಎನ್ ಪಿ ಎಸ್ ನೌಕರ ಒ ಪಿ ಎಸ್ ನೌಕರರಿರುವಂತಹ ಪಿಂಚಣಿಯನ್ನ ನಮಗೂ ಕೂಡ ಜಾರಿ ತರಬೇಕು ಅನ್ನುವಂಥದ್ದು ನಮ್ಮ ಆಶಯ ಆಗಿದೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಕೂಡ ಬಹುಶಃ ಇವತ್ತೇ ಎಷ್ಟು ವರ್ಷಗಳ ಹೋರಾಟದ ಫಲವಾಗಿ ಅಥವಾ ಸರ್ಕಾರಗಳು ಮನದಟ್ಟಾಗಿದೆ, ಎನ್ ಪಿ ಎಸ್ ಅಲ್ಲಿ ಒಳ್ಳೆಯ ಸ್ಕೀಮ್ ಅಲ್ಲ ಅನ್ನುವಂಥದ್ದಂತೂ ಖಾತ್ರಿ ಆಗ್ತಾ ಇದೆ. ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರಗಳಿರ್ಬೋದು, ಈ ವಿಚಾರದಲ್ಲಿ ಯಾವುದೇ ಮೀನಾಮೇಷ ಎಣಿಸದೇನೆ ನಮಗೆ ಒ ಪಿ ಎಸ್ ಅನ್ನ ಜಾರಿ ಕೊಡಬೇಕು ಅಂತದ್ದು ನಮ್ಮ ಪ್ರಬಲವಾಗಿರ್ತಕ್ಕಂಥ ಬೇಡಿಕೆ. ಜೊತೆಗೆ ತಾವೆಲ್ಲರೂ ಕೂಡ ನಿರೀಕ್ಷೆ ಮಾಡುವ ಹಾಗೆ ಇವತ್ತು ಎಲ್ಲ ಸಂಘಟನೆಗಳು ಒಂದು ವೇದಿಕೆ ಕರೆತಂದು ಎನ್ ಪಿ ಎಸ್ಗೋಸ್ಕರ ಇಡೀ ಸಮಸ್ತ ರಾಜ್ಯದ ಎಲ್ಲ ನೌಕರರು, ಅವರು ಎನ್ ಪಿ ಎಸ್ ಇರ್ಬೋದು, ಒ ಪಿ ಎಸ್ ಇರ್ಬೋದು, ಇವತ್ತು ಏಳನೇ ವೇತನ ಆಯೋಗ ಅದು ನಮಗೂ ಕೂಡ ಅನುಕೂಲವಾಗಿದೆ, ಈಗ ಅವ್ರಿಗೂ ಕೂಡ ಅನುಕೂಲ ಆಗಿದೆ. ಇವತ್ತಿನ ಸರ್ಕಾರಿ ನೌಕರರ ಸಂಘದ ಮಾನ್ಯ ಷಡಕ್ಷರಿ ಅವರು ಕೂಡ ಆ, ಪ್ರಜಾವಾಣಿ ಪತ್ರಿಕೆಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದನ್ನ ಕಡಾಖಂಡಿತವಾಗಿ ಯು ಪಿ ಎಸ್ ಅನ್ನ ಆ, ಖಂಡಿಸ್ತೇವೆ, ನಮಗೆ ಒ ಪಿ ಎಸ್ ಬೇಕು ಅನ್ನೋದು ಇದೇ ಆಗ್ಬೇಕಾಗಿರ್ತಕ್ಕಂಥ ಕೆಲಸ. ಈಗ ಒಬ್ಬರು ಸ್ವಾಗತ ಮಾಡೋದು, ಒಬ್ಬರು ವಿರೋಧ ಮಾಡೋದಾಗಿದ್ರೆ ಬಹುಶಃ ಸಂಘಟನೆ ದಿಕ್ ತಪ್ಪಿದ್ದು. ಇವತ್ತು ಎಲ್ಲ ಒಂದು ವೇದಿಕೆ ಕರೆತರುವ ಪ್ರಯತ್ನವನ್ನ ನಾವು ಪ್ರಾಮಾಣಿಕವಾಗಿ ಆ ಕೆಲಸವನ್ನ ಮಾಡ್ತೇವೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಕಣ್ಣೀರಲ್ಲಿ ಕೈ ತೊಳೆಯುವಂತಹ, ಈಗಾಗಲೇ ನಿವೃತ್ತಿ ಹೊಂದಿರತಕ್ಕಂತಹ, ಮರಣ ಹೊಂದಿರತಕ್ಕಂತಹ ಕುಟುಂಬಗಳಿಗೆ ನ್ಯಾಯ ಒದಗಿಸುವಂಥದ್ದು, ಮತ್ತೆ ಅನೇಕ ನಿವೃತ್ತಿಯ ಅಂಚಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ನಾವು ನಮ್ಮೆಲ್ಲ ಹಮ್ಗಳನ್ನು ಬಿಟ್ಟು, ನಮ್ಮ ಸ್ವಾಭಿಮಾನವನ್ನು ಬದಿಗಿಟ್ಟು, ಎಲ್ಲ ನೌಕರ ಸಂಘಟನೆಗಳು, ಎಲ್ಲ ಸಂಘಟನೆಗಳನ್ನು ಕೂಡ ಬಹುಶಃ ಇವತ್ತು ನನಗೆ ಮೂರು ದಿವಸದಿಂದ ಕೂಡ ಒಂದು ಎಂಟರಿಂದ ಹತ್ತು ವಿವಿಧ ಸಂಘಟನೆ ಅಧ್ಯಕ್ಷರು, ಪದಾಧಿಕಾರಿಗಳು ಕರೆ ಮಾಡಿ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರನ್ನೂ ಒಂದು ವೇದಿಕೆ ಕರೆತರುವ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವು ನಿಮ್ಮೊಟ್ಟಿಗೆ ಕೈ ಜೋಡಿಸ್ತೀವಿ ಅನ್ನುವಂತಹ ಆಶಾಭಾವನೆ ಮಾತನಾಡಿರ್ತಕ್ಕಂಥ ವಿವಿಧ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಯಾವುದೇ ಕಾರಣಕ್ಕೂ ಯು ಪಿ ಎಸ್ ಇರ್ಬೋದು, ಜಿ ಪಿ ಎಸ್ ಇರ್ಬೋದು, ಯಾವುದೇ ಸ್ಕೀಮನ್ನು ಒಪ್ಪುವ ಪರಿಸ್ಥಿತಿ ಇಲ್ಲ. ನಮಗೆ ಏನು ಖಾತ್ರಿ ಇರತಕ್ಕಂಥ ಹಳೆ ಪಿಂಚಣಿ ವ್ಯವಸ್ಥೆ ಇದೆಯೋ ಅದನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತಿನ ರಾಜ್ಯ ಸರ್ಕಾರ ಮಾತು ಕೊಟ್ಟಿರ್ತಕ್ಕಂತಹ ನಮ್ಮ ಸರ್ಕಾರ ಇರ್ಬೋದು. ಇವತ್ತು ಆಶಾಭಾವನೆ ಇದೆ. ಒಂದು ಉತ್ತಮವಾಗಿರ್ತಕ್ಕಂಥ ಐದು ಜನ I A S ಆಫೀಸರ್ಗಳನ್ನ ಸಮಿತಿ ಮಾಡಿದ್ದಾರೆ. ಅದನ್ನು ಬೆನ್ನು ಹತ್ತುವ ಕೆಲಸವನ್ನ ಮಾಡ್ತೇವೆ ಮತ್ತು ಆ ಸಮಿತಿಯ ಮೂಲಕ ಒಂದು ಉತ್ತಮವಾಗಿರ್ತಕ್ಕಂಥ ಅಂಶಗಳನ್ನ ಕೊಡುವಂಥದ್ದು ಮತ್ತು ವಿವಿಧ ರಾಜ್ಯಗಳಿಗೆ ಭೇಟಿ ಕೊಟ್ಟು ಏನು ಇವತ್ತು ರಾಜಸ್ಥಾನ, ಛತ್ತೀಸ್ಗಢ, ಪಂಜಾಬ್ದಲ್ಲಿ ಎನ್ ಪಿ ಎಸ್ ಅನ್ನು ರದ್ದುಗೊಳಿಸುವ ಒ ಪಿ ಎಸ್ ಜಾರಿ ತಂದರೆ ಅಲ್ಲಿ ಆಗಿರತಕ್ಕಂತಹ ತೊಡಕುಗಳಿರ್ಬೋದು ಮತ್ತು ಅದರ ಲಾಭ ಇರ್ಬೋದು ಮತ್ತು ಮುಂದುವರೆದಲ್ಲಿ ಏನಾಗಿದೆ ಅಂತ ತಿಳ್ಕೊಂಡು ಕರ್ನಾಟಕದಲ್ಲೂ ಕೂಡ ಎನ್ ಪಿ ಎಸ್ ಅನ್ನ ರದ್ದು ಮಾಡುವ ನಿಟ್ಟಿನಲ್ಲಿ ಎಲ್ಲ ಸಂಘಟನೆಗಳ ವಿಶ್ವಾಸವನ್ನು ಪಡೆದು ಅವರಿವರು ಎನ್ನದೇ ಬಹುಶಃ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ಇವತ್ತಿನ ಹೋರಾಟವನ್ನ ತೀವ್ರಗೊಳಿಸುವ, ಸಮಿತಿಯನ್ನ ಬೆನ್ನಹತ್ತುವ ಕೆಲಸವನ್ನ ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ಎಲ್ಲ ಸಂಘಟನೆಗಳನ್ನ ಒಟ್ಟುಗೂಡಿಸಿಕೊಂಡು ಮಾಡುವಂಥದ್ದು ನಮ್ಮ ಅಭಿಲಾಷೆಯಾಗಿದೆ. ತಾವೆಲ್ಲರೂ ಕೂಡ ನಮಗೆ ಮಾನಸಿಕವಾಗಿ ಸ್ಥೈರ್ಯವನ್ನು ಕೊಡುವ ಮೂಲಕ ಮತ್ತು ನಮ್ಮೊಟ್ಟಿಗೆ ತಾವೆಲ್ಲ ಸಹಕರಿಸುವ ಮೂಲಕ ನಮಗೆ ಆತ್ಮಸ್ಥೈರ್ಯ ತುಂಬಬೇಕು ಅಂತ ವಿನಂತಿ ಮಾಡ್ತಾ, ಇವತ್ತಿನ ಕೇಂದ್ರ ಸರ್ಕಾರದ ಸಚಿವ ಸಂಪುಟದ ಯು ಪಿ ಎಸ್ ಯೋಜನೆಯನ್ನ ಖಂಡಿಸುತ್ತಾ ಒ ಪಿ ಎಸ್ ಜಾರಿಗಾಗಿ ಸಮಸ್ತ ಎನ್ ಪಿ ಎಸ್ ನೌಕರರು ಮತ್ತು ಈಗಾಗಲೇ ಒ ಪಿ ಎಸ್ ನೌಕರರು ಒಟ್ಟುಗೂಡಿ ಹೋರಾಟವನ್ನು ಮಾಡುವ ಮೂಲಕ ಒಂದಲ್ಲೊಂದು ಕುಟುಂಬದಲ್ಲಿ ಎನ್ ಪಿ ಎಸ್ ನೌಕರರು ಒ ಪಿ ಎಸ್ ನೌಕರ ಕುಟುಂಬದಲ್ಲಿ ಇದ್ದಾರೆ. ಆ ಕಾರಣಕ್ಕಾಗಿ ಈ ಈ ಹೋರಾಟ ಎನ್ ಪಿ ಎಸ್ ನೌಕರರಿಗೆ ಮಾತ್ರ ಸೀಮಿತ ಆಗಬಾರದು, ಸಮಸ್ತ ನೌಕರರ ಹೋರಾಟವಾಗಿ ಪರಿವರ್ತನೆಗೊಳ್ಳುವಂತಹ ಸಮಯಕ್ಕಾಗಿ ನಾವೊಂದು ಸೂಕ್ತ ವೇದಿಕೆಯನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಅದಕ್ಕೆ ಸಹಕರಿಸ್ತೀರಿ ಅಂತ ಭಾವಿಸ್ತಾ ತಮ್ಮೆಲ್ಲರ ಮುಂದಿನ ನಮ್ಮ ಹೋರಾಟಕ್ಕೆ ತಮ್ಮ ನೈತಿಕ ಬೆಂಬಲವನ್ನ ಅಪೇಕ್ಷೆ ಪಡ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.